ರಾಜ್ಯದ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ 2026ರ ಫೆಬ್ರವರಿ 24ರಿಂದ ಆರಂಭವಾಗಲಿದೆ ಎಂದು ವಿದ್ವಾನ್ ಶರಣ್ ಆಚಾರ್ಯ ಘೋಷಿಸಿದರು.
ಶಿರಸಿಯ ಶ್ರೀ ಮಾರಿಕಾಂಬಾ ದೇವಾಲಯದ ಸಭಾಭವನದಲ್ಲಿ ಕರೆದ ಸಾರ್ವಜನಿಕ ಸಭೆಯಲ್ಲಿ ಜಾತ್ರೆಯ ಮಾಹಿತಿ ನೀಡಿದ ವಿದ್ವಾನ್ ಶರಣ ಆಚಾರ್ಯ ಅವರು, ದಕ್ಷಿಣ ಭಾರತದ ಸುಪ್ರಸಿದ್ಧ ಶಿರಸಿಯ ನಾಡದೇವಿ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆಯು 24 ಫೆಬ್ರವರಿ 2026ರಿಂದ ಆರಂಭವಾಗಿ 8 ದಿನಗಳ ಕಾಲ ಅತ್ಯಂತ ವೈಭವಯುತವಾಗಿ ಸಡಗರದಿಂದ ನಡೆಯಲಿದೆ. ಈ ಜಾತ್ರೆಗೆ ರಾಜ್ಯದಿಂದ ಎಲ್ಲ ಭಕ್ತರು ಆಗಮಿಸಿ ಶ್ರೀದೇವಿಯ ದರ್ಶನ ಪಡೆಯುವಂತೆ ಮನವಿ ಮಾಡಿದರು.
27ನೇ ಇಸ್ವಿಯ ವಿಶ್ವಾವಸುನಾಮ ಸಂವತ್ಸರ ಫಾಲ್ಗುಣ ಶುದ್ಧ ಅಷ್ಟಮಿ ದಿನಾಂಕ 24/2/2026ರಿಂದ 4/3/2026ರವರೆಗೆ ಜರುಗುವ ಜಾತ್ರಾ ಮುಹೂರ್ತವನ್ನು ದೇವಿಯ ಅನುಗ್ರಹದಿಂದ ಘೋಷಿಸುತ್ತೇನೆ. ಪ್ರಾಂಗಣದಲ್ಲಿ ಸೇರಿರುವ ಎಲ್ಲ ಮಹನೀಯರಿಗೆ ನಮಿಸಿ, ದೇವಸ್ಥಾನದ ಬಾಬುದಾರರು, ಮುಖ್ಯಸ್ಥರು ಹಾಗೂ ಬಾಬುದಾರ ಸಹಾಯಕರಲ್ಲಿ ಜಾತ್ರಾ ಕಾರ್ಯಕ್ರಮಗಳ ಯಾದಿಯಂತೆ ನೀವು ನಿರ್ವಹಿಸಬೇಕಾದ ಸೇವಾ ಕಾರ್ಯಕ್ರಮಗಳನ್ನು ಆಯಾ ಕಾಲಕ್ಕೆ ನಿಮ್ಮ ಸಹಾಯಕರ ಸಂಗಡ. ಶ್ರೀದೇವಿಯ ಮಂಟಪದ ವಿಸರ್ಜನೆ ಅಂದರೆ ಕಳಚುವ ದಿನಾಂಕ 7/1/2026 ಬೆಳಿಗ್ಗೆ, ಬುಧವಾರ ದಿವಸ ಬೆಳಿಗ್ಗೆ 11ರಿಂದ 11 ಗಂಟೆ 57 ನಿಮಿಷದಿಂದ 12 ಗಂಟೆ 26 ನಿಮಿಷದ ಒಳಗೆ ದೇವಿಯ ಮಂಟಪವನ್ನು ಹೊರಬೀಡು ದಿನಾಂಕ 3/2/2026 ಮಂಗಳವಾರ ರಾತ್ರಿ 9 ಗಂಟೆ 9:30 ಗಂಟೆಯಿಂದ ಪ್ರಾರಂಭವಾಗ್ತದೆ. ಶುಕ್ರವಾರ 6/2/2026. ಮೂರನೇ ಹೊರಬೀಡು ಮಂಗಳವಾರ 10/2/2026. ನಮಗೆ ದೇವಿಯ ಜಾತ್ರೆಗೆ ಅತ್ಯಂತ ಪ್ರಮುಖವಾದ ಮರ, ಇದಕ್ಕೆ ಕಚ್ಚೆ ಹಾಕಿ ಪೂಜೆ ಮಾಡುವ ವಿಧಾನ ಮಧ್ಯಾಹ್ನ 11 ಗಂಟೆ 48 ನಿಮಿಷದಿಂದ 11 ಗಂಟೆ 52, 11 ಗಂಟೆ 52 2026 ರಾತ್ರಿ 9:30 ಗಂಟೆ ನಂತರ. ಹಾಗೆ ಶ್ರೀದೇವಿಯ ರಥದ ಮರವನ್ನು ತರುವುದು ದಿನಾಂಕ 17/2/2026. ಅಂಕೆಯ ಹೊರಬೀಡು ಮಂಗಳವಾರ ದಿನಾಂಕ 17/2/2026 ರಾತ್ರಿ 9:30 ಗಂಟೆ ನಂತರ ಅಂಕೆ ಹಾಕುವುದು ಹಾಗೂ ಶ್ರೀದೇವಿಯ 2/2026 ಮಧ್ಯಾಹ್ನ 11 ಗಂಟೆ 23ರಿಂದ 11 ಗಂಟೆ 31 ನಿಮಿಷದ ಒಳಗೆ ಶ್ರೀದೇವಿಯ ರಥದ
ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್, ಆಡಳಿತ ಮಂಡಳಿ ಸೇರಿದಂತೆ ಅಧಿಕಾರಿಗಳು, ಬಾಪುದಾರರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Canara Plus News, Sirsi.